ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಶ್ರೀ ಬನಶಂಕರಿ ದೇವಿಯ ಚಂದದ ರಥ. ಬನಶಂಕರಿ ದೇವಿಯ ಜಾತ್ರೆ ಪ್ರತಿ ವರ್ಷ ಅದ್ದೂರಿಯಾಗಿ ನಡೆಯುತ್ತದೆ. ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ನಡೆಯುವ ಈ ಜಾತ್ರೆ ಕರ್ನಾಟಕದ ಅತಿ ದೊಡ್ಡ ಜಾತ್ರೆಗಳಲ್ಲಿ ಒಂದು ಎಂದೇ ಕರೆಸಿಕೊಳ್ಳುತ್ತದೆ. ಬೃಹತ್ತಾದಂತಹ ಕಲ್ಲಿನ ಗಾಲಿಯನ್ನು ಹೊಂದಿರತಕ್ಕಂಥ ಚಂದದ ರಥ ಇಲ್ಲಿ ಗಮನ ಸೆಳೆಯುತ್ತದೆ. ಬನಶಂಕರಿ ದೇವಿ ಮತ್ತಾರೂ ಅಲ್ಲ, ಪಾರ್ವತಿಯ ಅವತಾರ ಎಂದೇ ನಂಬಲಾಗಿದೆ. ಕರ್ನಾಟಕ ಅಲ್ಲದೇನೆ ಮಹಾರಾಷ್ಟ್ರದಿಂದ ಕೂಡ ಶ್ರೀದೇವಿಯ ದರ್ಶನಕ್ಕೆ ಭಕ್ತರು ಆಗಮಿಸ್ತಾರೆ.